ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಕೊನೆವರೆಗೂ ಕೈ ಬಿಡಲ್ಲ ಅಂತ ಕೆಲವರು ಪ್ರಾಮಿಸ್ ಮಾಡಿರ್ತಾರೆ ಲವ್ ಮಾಡ್ಬೇಕಾದ್ರೆ, ಪ್ರಪೋಸ್ ಮಾಡ್ಬೇಕಾದ್ರೆ. ಆಮೇಲೆ ಒಂದಷ್ಟು ವರ್ಷ ಕಳೆದ್ಮೇಲೆ ಸಡನ್ಲಿ ಏನು ಹೇಳಿದಿರ ಬ್ಲಾಕ್ ಮಾಡ್ತಾರಲ್ಲ, ಮೋಸ ಮಾಡಿ ಹೋಗ್ಬಿಡ್ತಾರೆ ಏನೋ ಒಂದ್ ಕಾರಣಕ್ಕೆ. ಯಾಕೆ ಹಾಗೆ ಮಾಡಿದ್ರು, ಅವರಲ್ಲಿ ಏನ್ ಕಾರಣಕ್ಕೆ ನಮ್ಮ ಹತ್ರ ಬಂದ್ರು, ಪ್ರೀತಿನೇ ಇರ್ಲಿಲ್ವಾ ಅಂತ ಪ್ರಶ್ನೆ ಇರತ್ತೆ. ಅದಕ್ಕೆ ಏನೆಲ್ಲ ಹೇಳ್ಬಹುದು ಅಥವಾ ಯಾವ ಕಾರಣಕ್ಕೆ ಬಂದಿರಬಹುದು, ಕೆಲವೊಂದಿಷ್ಟು ಜಡ್ಜ್ನ ಮಾಡ್ಬೋದು. ಅದನ್ನ ಇಲ್ಲಿ ನಿಮ್ಗೆ 3 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನಲ್ಗೆ Subscribe ಮಾಡ್ಕೊಳ್ಳಿ, ಆದಷ್ಟು ಬೇಗ 27,000 ಕಂಪ್ಲೀಟ್ ಆಗ್ಲಿ. ಅಂಡ್ ಕೊನೆ ತನಕ ನೋಡಿ. ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಇನ್ನೊಬ್ರು ಸಿಕ್ಕಾಗ ಹೀಗ್ ಮಾಡ್ತಾರೆ. ಈ ಸಾಧ್ಯತೆಗಳು ಬಹಳ ಇರತ್ತೆ. ಏನಂತ ಹೇಳಿದ್ರೆ, ಈಗ ನಿಮ್ ಜೊತೆ ತುಂಬಾ ಚೆನ್ನಾಗಿರ್ತಾರೆ, ಮಾತ್ ಕೊಟ್ಟಿರ್ತಾರೆ, ನೀವೇ ಸರ್ವಸ್ವ ಆಗಿರ್ತೀರಿ. ನಿಮ್ಗಿಂತ ಯಾರೋ ಒಂದೊಂದ್ ಚೂರು ಚೆನ್ನಾಗಿರೋ ಸಿಕ್ಕಾಗ, ಅವ್ರಿಗೆ ಅನುಕೂಲ ಆಗೋ ತರ ಸಿಕ್ಕಾಗ ನಿಮ್ಗಲ್ಲಿ ಮೋಸ ಮಾಡುವಂತ ಸಾಧ್ಯತೆಗಳಿರುತ್ತೆ. ಅಂದ್ರೆ ನಿಮ್ಮನ್ನ ಬಿಟ್ಟು ಅವರೊಟ್ಟಿಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೇಕು, ಅವರೊಟ್ಟಿಗೆ ಇರ್ಬೇಕು, ನಿಮ್ಮನ್ನೆಲ್ಲಾನು ಕೂಡ ಅಳದಿ ತೂಗಿ ನಿಮ್ಮಲ್ಲಿ ಏನೇನ್ ಸಿಗುತ್ತೆ ಎಲ್ಲಾನು ಕೂಡ ಬಾಚಿ ಬಳ್ದು ಎಲ್ಲ ಮಾಡಿ ಮುಗಿಸಿರ್ತಾರೆ. ಸೊ ಆ ಕಾರಣಕ್ಕೆ ಅವರು ಬೇರೆ ಹತ್ರ ಹೋಗ್ಲಿಕ್ಕೆ ಶುರು ಆಗುತ್ತೆ. ಇದು ಮೊದಲನೇ ರೀಸನ್. ಸೆಕೆಂಡ್ ನೋಡೋಣ ಅಂದ್ರೆ, ಅವಶ್ಯಕತೆ ಮುಗ್ದಾಗ. ಈಗ ಅವರೊಂದು ಇಂಟೆನ್ಷನ್ ಇಟ್ಕೊಂಡ್ ಬಂದಿರ್ತಾರೆ, ನನಗೆ ಈ ತರದೊಂದು ಕೆಲಸ ಆಗ್ಬೇಕು ಇವ್ರೊಟ್ಟಿಗೆ ಅಂತೇಳಿ. ಆ ಅವಶ್ಯಕತೆ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಅವ್ರ ಜೊತೆಗೆ ಇರ್ತಾರೆ. ಸಪೋಸ್ ಅವಶ್ಯಕತೆ ಮುಗಿತಾ ಬಂತು ಅಂತ ಹೇಳಿದ್ರೆ, ಸೊ ಅವಾಗ 100% ಅವ್ರ ಅವಶ್ಯಕತೆ ಮುಗ್ದಿರುತ್ತೆ. ಸೊ ನಿಮ್ಗೆ ಅಲ್ಲಿಂದ ಕಿತ್ತಾಕ್ತಾರೆ, ಆ ಜಾಗದಿಂದ ನಿಮ್ಗೆ ಕಿತ್ತಾಕ್ಬಿಡ್ತಾರೆ. ಇಲ್ಲ ಅವರೇ ಒಂದು ಬ್ಲಾಕ್ ಮಾಡಿ ಏನೋ ಕಾರಣ ಕೊಟ್ಟು ಏನೋ ರೀಸನ್ ಹೇಳಿ ಯಾವ್ದೋ ಒಂದು ಕಾರಣಕ್ಕೆ ಬಿಟ್ಟು ಹೋಗ್ತಾರೆ. ಸೊ ಇದು ಕೂಡ ಸಾಧ್ಯತೆಗಳಿರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮೂರನೇ ಪಾಯಿಂಟ್, ಜಸ್ಟ್ ಟೈಮ್ ಪಾಸ್ ಮಾಡಿದಾಗ. ಇಲ್ಲಿ ಅರ್ಥ ಇದು ಆಗುತ್ತೆ. ಟೈಮ್ ಪಾಸ್ ಅಂತ ಹೇಳಿದ್ರೆ ಜಸ್ಟ್ ಈಗ ಒಬ್ರೇ ಇರ್ತೀವಿ, ಅದ್ as a girlfriend as a boyfriend ಜೊತೆಗೆ ಒಬ್ರು ಯಾರೋ ಇರ್ಲಿ ಅಂತ ಹೇಳ್ಬಿಟ್ಟು. ಸೊ ಕೆಲವ್ರು ಏನ್ ಮಾಡ್ತಾರೆ, ಆಸ್ ಎ ಟೈಮ್ ಪಾಸ್ ತರ ತಗೊಳ್ತಾರೆ. ಅಂದ್ರೆ ಸೀರಿಯಸ್ ಇರಲ್ಲ ಈ ರಿಲೇಶನ್ಶಿಪ್ ಮೇಲೆ. ನೀವು ಇವರೇ ಎಲ್ಲ ಅನ್ಕೊಂಡು ನೀವು ಮಾಡಿರ್ತೀರ ಲವ್ನ, ಲೈಕ್ ಇವರೇ ಫ್ಯೂಚರ್ ನನ್ ಎಲ್ಲ, ಇವ್ರು ನಂಬ್ಕೊಂಡೆ ನಾನು ಜೀವನ ಮಾಡ್ತಿದ್ದೀನಿ, ಇವ್ರಿದ್ರೆ ನನ್ನ ಲೈಫ್ ಕಂಫರ್ಟೇಬಲ್ ಆಗಿರುತ್ತೆ. ನೀವು ತುಂಬಾ so serious, emotion wise serious ಆಗಿರ್ತೀರಿ, ಎಲ್ಲಾ ರೀತಿಯಿಂದ ನೀವು ಸೀರಿಯಸ್ ಆಗಿರ್ತೀರಿ. ಬಟ್ ನಿಮ್ ವಿಚಾರದಲ್ಲಿ ಯಾವುದೇ ಕಾರಣಕ್ಕೆ ಇವ್ರು ಜಸ್ಟ್ ಟೈಮ್ ಪಾಸ್ ಆಗ್ಲಿಕ್ಕೆ ಅವ್ರು ನಿಮ್ ಜೊತೆ ಕನೆಕ್ಟ್ ಆಗಿರ್ತಾರೆ ಅಷ್ಟೇ, ಬಿಟ್ರೆ ಏನೂ ಇಲ್ಲ ಆಪ್ಷನ್ಸ್ ಇರಲ್ಲ. ಏನೋ ದಿನ ಕಲಿಬೇಕು, ಟೈಮ್ ಪಾಸಿಗೆ ಯಾರು ಮಾತಾಡಕ್ಕಿರಲ್ಲ. ಸೊ ಅದಕ್ಕೋಸ್ಕರ ಟೈಮ್ ಪಾಸ್ಗೋಸ್ಕರ ಮಾತಾಡ್ತಾರೆ, ಟೈಮ್ ಪಾಸ್ಗೋಸ್ಕರ ನಿಮ್ ಜೊತೆ ಲೈಕ್ ಫ್ಲರ್ಟ್ ಮಾಡೋ ತರ ನಿಮ್ಮನ್ನ ಹೊಗಳ್ಕೊಂಡು ನಿಮ್ ಜೊತೆ ಇದ್ ಮಾಡ್ಕೊಂಡು, ಸೊ ಆತರ ಟೈಮ್ ನ ಪಾಸ್ ಮಾಡ್ತಿರ್ತಾರೆ. ಸೊ ಈ ಕ್ಯಾಟಗರಿಯಲ್ಲಿ ಬರ್ತಿರ್ತಾರೆ. ಈಗ ಸಡನ್ಲಿ ಮಾತ್ ಕೊಡ್ತಾರೆ ಅಂತ ಹೇಳಿ, ಸಡನ್ ಮಾತ್ ಕೊಟ್ಟವ್ರು ಸಡನ್ಲಿ ನಿಮ್ ಒಟ್ಟಿಗೆ ಇತ್ಕೊಂಡು ಚೇಂಜ್ ಆಗ್ಬಿಡ್ತಾರೆ ಅಂದ್ರೆ, ಈ ಮೂರ್ ರೀಸನ್ ಬಿಟ್ರೆ ಬೇರೆ ರೀಸನ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು, ಇನ್ನೊಬ್ರು ಸಿಕ್ಬಿಡ್ತಾರೆ, ಅವಾಗ ನಿಮ್ಮನ್ ಬಿಡೋ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಬಂದು ಅವಶ್ಯಕತೆ ಮುಗಿದ ತಕ್ಷಣನೇ, ಅಂದ್ರೆ ಅವ್ರದ್ದೇನೋ ಕೆಲಸ ಆಗಿರುತ್ತೆ, ಆ ಕೆಲಸ ಮುಗಿದ ತಕ್ಷಣ ಬಿಡೋ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಬಂದು ಜಸ್ಟ್ ಟೈಮ್ ಪಾಸ್ ಇದ್ದಾಗ ಮಾತ್ರ ಮಾಡುವಂತ ಸಾಧ್ಯತೆ, ಈ ಒಂದು ಸಿಚುವೇಶನ್ ಕೈ ಬಿಡುವಂತ ಸಾಧ್ಯತೆ. ಇದು ನಿಮಗೆ ರೈಟ್ ಅನ್ಸಿದ್ರೆ ಎಸ್ ಅಂತ ಹೇಳಿ ಕಮೆಂಟ್ ಮಾಡಿ, ಅಥವಾ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದಿರ ಅನ್ಕೊಂಡಿದೀನಿ. ಅಂಡ್ ಯಾರು ನಿಮಗೆ ಆತರ ಮಾಡಿದ್ದಾರೆ, ಕೊನೆ ತನಕ ಕೈ ಬಿಡಲ್ಲ ಅಂತ ಹೇಳಿ ಪ್ರಾಮಿಸ್ ಮಾಡಿ ಇವತ್ತು ಬ್ರೇಕ್ ಮಾಡಿದ್ದಾರೆ ರಿಲೇಶನ್ಶಿಪ್ ನ, ಅವರಿಗೆ ಇದನ್ನು ಕಳಿಸ್ಕೊಡಿ ಈ ಒಂದು ವಿಡಿಯೋನ. ಸೊ ನೆಕ್ಸ್ಟ್ ಬಂದು ಏನು ಅಂತ ಹೇಳಿದ್ರೆ, ಕೌನ್ಸಿಲಿಂಗ್ ಅವಶ್ಯಕತೆ ಅಂತ ಇತ್ತು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ. 1 to 1 counselling ಇರುತ್ತೆ. ಅಂಡ್ ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ ನಮ್ಮೊಟ್ಟಿಗೆ ಮಾತಾಡ್ಬೇಕಾಗತ್ತೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ, ಅಥವಾ ಯಾವ ಟಾಪಿಕ್ ಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. Bye.